ಜೆ.ಎಂ. ನಾಗಯ್ಯರವರ ಶಾಸನ ಪ್ರಕಾರಗಳು ಗ್ರಂಥ ಲೋಕಾರ್ಪಣೆ ಡಾಕ್ಟರ್ ಲಿಂಗರಾಜ ಅಂಗಡಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಮ್ಮೂರು ಕೆರೆ ನಿರ್ಮಿಸಿದ್ದರ ಬಗ್ಗೆ ದೇವಸ್ಥಾನದ ಶಾಸನಗಳು ಊರಿನಲ್ಲೇ ಐತಿಹಾಸಿಕ ಹಲವಾರು ಗ್ರಾಮಗಳಲ್ಲಿ ಅಗಸಿ ಬಾಗಲಿಗೆ ಶಾಸನಗಳು ಇರುವುದು ಕಂಡುಬರುತ್ತದೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ ಅಂಗಡಿರವರು ಹೇಳಿದರು. Kittel ಕಲಾ ಮಹಾವಿದ್ಯಾಲಯ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಆಯೋಜಿಸಿದ್ದ ಡಾಕ್ಟರ್ ಜೆ.ಎಂ. ನಾಗಯ್ಯ ದತ್ತಿ ಉಪನ್ಯಾಸ ಮತ್ತು ಡಾಕ್ಟರ್ ಜೆ.ಎಂ. ನಾಗಯ್ಯರವರ ಶಾಸನಗಳು ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕವಿವಿಯ ಕನ್ನಡ ಅಧ್ಯಯನ ಪೀಠದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಮಲ್ಲಪ್ಪ ಬಂಡಿರವರು ದತ್ತಿ ಉಪನ್ಯಾಸ ನೀಡಿದರು. ಕವಿವಿ ಆದಿ ಕವಿ ಪಂಪ ಅಧ್ಯಯನ ಪೀಠದ ಸಂಯೋಜಕರಾದ ಡಾಕ್ಟರ್ ಜೆ.ಎಂ. ನಾಗಯ್ಯರವರು ಮಾತನಾಡಿದರು. Kittel ಕಲಾ ಮಹಾವಿದ್ಯಾಲಯ ಪ್ರಾಚಾರ್ಯರಾದ ಡಾಕ್ಟರ್ ರೇಖಾ ಜೋಗೋಳ್ರವರು ಗ್ರಂಥ ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ RM Savanur, professor KS Kojalgi ಉಪಸ್ಥಿತರಿದ್ದರು. ಡಾಕ್ಟರ್ SB Nayamati ಕಾರ್ಯಕ್ರಮ ನಿರೂಪಿಸಿದರು. ಡಾಕ್ಟರ್ SS ದೊಡ್ಮನೆಯವರವರು ವಂದಾರ್ಪಣೆ ಮಾಡಿದರು. ನೂರಾರು ವಿದ್ಯಾರ್ಥಿಗಳು ಇನ್ನಿತರರು ಭಾಗವಹಿಸಿದ್ದರು.
ಈ ಶುಭ ಸಂದರ್ಭದಲ್ಲಿಯೇ ಅವರ ವಿದ್ವತ್ ಪ್ರತಿಭೆಯ ಪ್ರತೀಕವಾದ ಶಾಸನ ಪ್ರಕಾರಗಳು ಗ್ರಂಥ ಲೋಕಾರ್ಪಣೆಯಾಗಿರುವುದು ನಮಗೆಲ್ಲ ಮತ್ತೊಂದು ಸಂತೋಷದ ಗರಿ ಅಂತ ಭಾವಿಸ್ತೇನೆ. ಅವರು JSS ಮಹಾವಿದ್ಯಾಲಯದಲ್ಲಿ ಶಾಸನ ಸಾಹಿತ್ಯ ಪರಿಷತ್ತಿನವರು ಹಮ್ಮಿಕೊಂಡ ಸಮಾರಂಭವೊಂದರಲ್ಲಿ ನೀಡಿದ ದತ್ತಿ ಉಪನ್ಯಾಸ ಗ್ರಂಥ ರೂಪ ತಳೆದು ಇವತ್ತು ಕಣ್ಬಿಟ್ಟ ಶುಭ ಗಳಿಗೆಗೆ ನಾವು ಸಾಕ್ಷಿಯಾಗಿದ್ದೇವೆ. ಪ್ರೊಫೆಸರ್ ಜೋಗುಳ್ ಮೇಡಮ್ ಅದನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಅವರ ಈ ಕೃತಿ ಇದೆಯಲ್ಲ, ಶಾಸನ ಪ್ರಕಾರಗಳು, ಅದು ಕರ್ನಾಟಕದ ಸಾಂಸ್ಕೃತಿಕ ಚಹರೆಗಳನ್ನು ಅನಾವರಣ ಮಾಡುವ ಒಂದು ಮೌಲಿಕ ಕೃತಿ, ಕೊಡುಗೆ ಅಂತ ನಾನು ಭಾವಿಸಿದ್ದೇನೆ. ನಮಗೆ ಅಲ್ಲಲ್ಲಿ ಕೆಲವು ಪದ್ಯಗಳನ್ನ ಇಟ್ಕೊಂಡು ಹೇಳಬಹುದಾದದ್ದೇನು ಅನ್ನೋದನ್ನು ಗಮನಿಸಬೇಕಾಗತ್ತೆ. ಪಂಪನ ಯುದ್ಧಭೂಮಿ ಮಾನವರ ಸಾಹಸ ಪೌರುಷಗಳ ಸೋಲು ಗೆಲುವಿನ ವೇದಿಕೆ. ಕುಮಾರವ್ಯಾಸನ ಯುದ್ಧಭೂಮಿ ಭಗವದ್ ಲೀಲಾ ವಿಲಾಸ ಭೂಮಿಕೆಯಾದ ಜಾಗ. ಎರಡಕ್ಕೂ ಎಷ್ಟು ಅಂತರ ಇದೆ ನೋಡಿ. ಪಂಪನ ಯುದ್ಧಭೂಮಿ ರಣಭೂಮಿ ಇದೆಯಲ್ಲ, ಅದು ಮನುಷ್ಯರ ಸಾಹಸ ಪೌರುಷಗಳ ಸೋಲು ಗೆಲುವಿನ ಕತೆಗೆ ವೇದಿಕೆಯಾದ ರಣಭೂಮಿ.
ಕುಮಾರವ್ಯಾಸನ ರಣಭೂಮಿ ಇದೆಯಲ್ಲ, ಅದು ಭಗವದ್ ಲೀಲಾ ವಿಲಾಸ ಭೂಮಿಕೆಯಾದ ಜಾಗ. ಕುಮಾರವ್ಯಾಸನಿಗೆ ಯುದ್ಧಭೂಮಿಯಲ್ಲಿ ಕೃಷ್ಣಲೀಲೆಯೇ ಕಾಣಿಸುತ್ತೆ. ಅವನು ಹೇಳೋದೇನು ಅಂದ್ರೆ, ಇದು ಮುರಾರಿಯ ಲೀಲೆಗೋಸುಗ ಉದಯಿಸಿದ ಜಗ. ಆದ್ರೆ ಪಂಪನಿಗೆ ಹಾಗಲ್ಲ. ಏನೇ ಇದ್ರೂ ಇಲ್ಲಿ ಬರುವ ಪಾತ್ರಗಳ ಒಂದೊಂದು ಛಾಯೆಗಳನ್ನ ಒಡೆದು ನೋಡಿದಾಗ ಏನೇನು ಕಾಣಿಸುತ್ತೆ ಅಂತ ಒಂದೆರಡು ಉದಾಹರಣೆಗಳನ್ನು ತೋರಿಸಬೇಕಾಗಿದೆ ನನಗೆ. ಮೊದಲನೇದು ಪಂಪನ ಭಾರತದಲ್ಲಿ ಬರುತ್ತೆ. ಕರ್ಣನ ಕಳೆಬರಹದ ಮುಂದೆ ನಿಂತುಕೊಂಡು ದುರ್ಯೋಧನ ರೋಜಿಸುವ ಒಂದು ಚಿತ್ರ. ಒಡಲೆರಡೂ ಒಂದೇ ಜೀವಂ ಇವರ್ಗೆ ಎಂಬುದು ಲೋಕಂ. ಎಷ್ಟು ಸುಲಭ ನೋಡಿ ಹಳೆಗನ್ನಡ, ಏನು ಕಷ್ಟಕರವಾದದ್ದೇನೂ ಅಲ್ಲ. ಒಡಲೆರಡು ಒಂದೇ ಜೀವಂ ಎಂಬುದು ನಿವರ್ಗ್ಯ ಲೋಕಂ. ಈಗ ಆ ನುಡಿ ಹುಸಿಯಾಯಿತು, ಈಗ ಆ ನುಡಿ ಸುಳ್ಳಾಯಿತು ಅಂತ ಹೇಳ್ತಿದ್ದಾನೆ ಕರ್ಣನ ಕಳೆಬರಹದ ಮುಂದೆ ರೋಜಿಸುವ ದುರ್ಯೋಧನ. ಎಂಥ ವೀರ ಈಗ ಅಳುತ್ತಿದ್ದಾನೆ. ನಿನ್ನ ಅಸು ಕಿರೀಟಿಯ ಶಾತ ಶರಂಗಳಿಂದೆ ಪೋಪೊಡಂ ಎನಗಿನ್ನು ಈಯಲ್ ಒಡಲ್ ಇರ್ದುದು ನಾನಿಲಿ ಜೀವಂ ಎಂದೊಡೆ ಆ ವೆಡೆಯೊಳ್ ನಿನ್ನೊಳ್ ಎನ್ನ ಕಡುಕೂರ್ಮೆಯಂ ಅಳ್ಕರುಂ ಅಂಗವಲ್ಲಭ. ನೋಡಪ್ಪ, ಜಗತ್ತು ಏನ್ ಹೇಳ್ತಿತ್ತಂದ್ರೆ ನಾನು ನೀನು ಒಂದೇ ಜೀವ, ಎರಡು ದೇಹ ಅಷ್ಟೆ. ಒಡಲೆರಡೂ ಒಂದೇ ಜೀವಂ ಇವರ್ಗೆ ಎಂಬುದ ಲೋಕಂ. ಈಗ ಆ ನುಡಿ ಪುಸಿಯಾಯ್ತು. ನೀ ಸತ್ತು ಬಿಟ್ಟೆ, ನಾನಿನ್ನೂ ಬದುಕಿದ್ದೀನಲ್ಲ. ನಿನ್ನ ಹಸು ಕಿರೀಟಿಯ ಶಾತ ಶರಂಗಳಿಂದೆ ಪೋಪಡಂ ಎನಗಿನ್ನು ಈಯಲೊಡಲ್ ಇರ್ದುದು ನಾನಿಲಿ ಜೀವಂ. ನಾನು ನೀ ಸತ್ತ ಮೇಲೂ ನಾಚಿಕೆ ಇಲ್ಲದ ಬದುಕಿದ್ದೇನೆ. ಲೋಕ ನಂಬಿದ ಮಾತು ಸುಳ್ಳಾಗಿದೆ. ನೀನು ಸತ್ತ ಮೇಲೆ ನಾನು ಸಾಯ್ಬೇಕಾಗಿತ್ತು, ಆದ್ರೆ ಬದುಕಿದ್ದೀನಲ್ಲ. ಒಡಲೆರಡೂ ಜೀವ ಒಂದೇ ಅನ್ನುವ ಮಾತಿಗೆ ಅರ್ಥ ಕಳೆದು ಹೋಯ್ತು ಈಗ.
ಬಹಳ ಮುಖ್ಯವಾಗಿ ನನಗೆ ಅತ್ಯಂತ ಸಂತೋಷದಾಯಕವಾದಂಥ ವಿಷಯ ಅಂತಂದರೆ ನನ್ನ ಕೃತಿ ಬಿಡುಗಡೆ ಆಗಿರ್ತಕ್ಕಂಥದ್ದು ಮತ್ತು ನನ್ನ ಶಿಷ್ಯನ ಉಪನ್ಯಾಸವನ್ನು ಕೇಳುವಂಥ ಒಂದು ಸಂದರ್ಭ. ಒಬ್ಬ ಗುರುವಿನಿಗೆ ಯಾವಾಗ ಸಂತೋಷ ಆಗ್ತದೆ ಅಂತಂದರೆ ಗುರುವನ್ನ ಮೀರಿ ಶಿಷ್ಯ ಬೆಳೆದಾಗ ಮಾತ್ರ. ನಮ್ಮ ಬಂಡಿಯವರಾಗಲಿ, ಕಲ್ಲಯ್ಯ ಹಿರೇಮಠ ಆಗಲಿ, ದೊಡ್ಡಮನಿ ಆಗಲಿ ಬೆಳೀತಾ ಇದ್ದಾರೆ, ನನ್ನನ್ನು ಮೀರಿ ಬೆಳೀತಾ ಇದ್ದಾರೆ. ಅದಕ್ಕೆ ನಾನು ಸಂತೋಷ ಪಡ್ತಾ ಇದ್ದೀನಿ. ಇನ್ನೊಂದು ಅಂತಂದರೆ ಇವತ್ತು ನನ್ನ 18ನೇ ಕೃತಿ ಇದು. ವಾಸ್ತವವಾಗಿ ಇನ್ನೂ 4 ಗ್ರಂಥಗಳು ಎಲ್ಲ DTP ಆಗಿದ್ದಾವೆ. 2 ಕನ್ನಡ ವಿಶ್ವವಿದ್ಯಾಲಯದಲ್ಲಿದ್ದಾವೆ. ಶಾಸನ ಸಂಪುಟ ದೊಡ್ಡದು, ಬೃಹತ್ ಗಾತ್ರದ 850 ಪುಟಗಳ ಶಾಸನ ಸಂಪುಟ, ಕಲ್ಯಾಣ ಚಾಲುಕ್ಯರ ಶಾಸನಗಳ ಸಂಪುಟ 2. ಹಾಗೆ ಶಾಸನಗಳಲ್ಲಿ ಶ್ರೀಶೈಲ ಎನ್ನುವಂಥ ಸಣ್ಣ ಕೃತಿ, ಸಾಂಪತ ಸಂಪುಟ 3, ಸಾಂಪತ ಸಂಪುಟ 4 ಎಲ್ಲ ರೆಡಿಯಾಗಿದೆ. ಆದರೆ ಸ್ವಲ್ಪ ಹಣಕಾಸಿನ ಕೊರತೆಯಿಂದಾಗಿ ಅವು ನಿಂತ್ಕೊಂಡಿದ್ದಾರೆ ಕನ್ನಡ ವಿಶ್ವವಿದ್ಯಾಲಯದಲ್ಲಿ. ಇಷ್ಟರಲ್ಲಿ ಅವು ಬರ್ತವೆ ಅಂತ ಹೇಳಿದ್ದಾರೆ. ಹಾಗೆ ಸಾಂಪತ 3 ಮತ್ತು 4 ಕೂಡ ಇಷ್ಟರಲ್ಲೇ ಅವು ಕೂಡ ಸಿದ್ಧ ಆಗ್ತಾ ಇದ್ದಾವೆ.
ಬಹಳಷ್ಟು ಒಂದು ಪ್ರೀತಿಯಿಂದ ಹೃದಯ ತುಂಬಿ ತಮ್ಮ ಎಲ್ಲ ರೀತಿಯ ಏನೊಂದು ಸಹಾಯ ಸಹಕಾರ ಮಾಡಿದಂಥ ಕಾಲೇಜಿನ ಪ್ರಾಚಾರ್ಯರು ಮತ್ತು ಇವತ್ತೇನು ಗ್ರಂಥ ಲೋಕಾರ್ಪಣೆ ಮಾಡಿದಂಥ ನಮ್ಮ ಒಂದು ಸ್ವಂತ ಸಹೋದರ ಅನ್ಲಿಕ್ಕಿಲ್ಲ, ಅಷ್ಟು ನಮ್ಮ ಜೊತೆಗೆ ಅವ್ರದ್ದು ಸಂಬಂಧ ಇಟ್ಕೊಂಡಿದ್ದೇವೆ. ಹೀಗಾಗಿ ಅಂತ ಒಂದು ಸಹೋದರ ಅಂತ ಡಾಕ್ಟರ್ ರೇಖಾ ಜೋಗುಳ್ ಮೇಡಮ್ ಅವರೇ, ಮತ್ತು ಬಹಳಷ್ಟು ತಾವೆಲ್ಲ ಏನು ಭಾಷಣವನ್ನು ಕೇಳ್ತಾ ಇದ್ದೇವೆ ನೋಡ್ರಲ್ಲ, ಒಬ್ಬ ವಿಶ್ವವಿದ್ಯಾಲಯದಲ್ಲಿ ಒಬ್ಬ ಪ್ರಾಧ್ಯಾಪಕರಾಗಿ ತಮ್ಮ ಒಂದು ಬ್ರೈಲ್ ಲಿಪಿ ಒಳಗ, ಬರೀ ಲಿಪಿ ಒಳಗ ಅದೆಲ್ಲ ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿ ನೋಡ್ರಲ್ಲ, ಅವೆಲ್ಲ ಕಣ್ಣು ಮೂಗು ಎಲ್ಲ ಚೆನ್ನಾಗಿದ್ರು ಸರಿಯಾಗಿ ನಾವು ನಮ್ಮ ಅಧ್ಯಯನ ಮಾಡೋದಿಲ್ಲ. ಅಂತ ದೃಷ್ಟಿ ಇಲ್ಲದೇ ಇದ್ರ ಸದ್ಯಕ್ಕೆ ಎಷ್ಟು ಚೆನ್ನಾಗಿ ತಮಗೆ ಕೊಟ್ಟಂತ ವಿಷಯವನ್ನು ನಾನು ಕೇಳಿದ್ರೆ ಆಕ್ಚುಲಿ ಬಹಳ ಮಾತಾಡ್ತಾರೆ ಅವ್ರೆಲ್ಲ, ಎರಡೆರಡು ತಾಸು ಮಾತಾಡ್ತಾರೆ. ಆದ್ರೆ ನಾವೆಲ್ಲ ಯಾವುದೇ ಒಂದು ಕಾರ್ಯಕ್ರಮ ಬೇಕಂದ್ರೆ ಅದಕ್ಕೊಂದು ಮಿತಿ ಹಾಕ್ತಾನಲ್ಲ, 1-1.5 ತಾಸು ಮುಗಿಸ್ಬೇಕು. ಯಾಕೆ ಮಕ್ಕಳು ನೀವೆಲ್ಲ ಹೊಸದಾಗಿ ಬಂದಿರಿ, ನೀವೆಲ್ಲ ಈ ಫಸ್ಟ್ ಸ್ಟೆಪ್ ಬಂದಿರಪ್ಪ, ಈ ಸಂದರ್ಭದಲ್ಲಿ ನಿಮಗೆ ಬಹಳ ಬೋರ್ ಮಾಡೋದು ಬೇಡ, ಇನ್ನೂ ಮತ್ತೆ ಅವ್ರದ್ದು ಭಾಷಣ ಕೇಳ್ಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ನಾವು ಸರ್ ನಾವೇನ್ ಹೇಳಿದ್ವಿ, ಮಲ್ಲಪ್ಪ ಬಂಡಿಯವ್ರಿಗೆ 20 ನಿಮಿಷ ಮಾತಾಡೋದು ಕೂಡ ಅಷ್ಟು ಕರೆಕ್ಟಾಗಿ ನೋಡಿ 20 ನಿಮಿಷಕ್ಕೆ ಮುಗಿಸ್ತಾ ಇದ್ರಲ್ಲ. ಈ ರೀತಿಯಾಗಿ ಇಷ್ಟು ಅದ್ಭುತವಾಗಿ ಏನು ಭಾರತಗಳಲ್ಲಿ ಯುದ್ಧ ಭೂಮಿ ಹೇಗಿದೆಪ್ಪ, ನಾವೆಲ್ಲ ಮಹಾಭಾರತದಲ್ಲಿ ಯಾವ ರೀತಿ ನಾವೆಲ್ಲ ಓದಿರ್ಲ ಓದ್ಬೇಕಲ್ಲ, ಆ ಮಹಾಭಾರತ ಕಥೆಯನ್ನು ಒಂದು ದೃಷ್ಟಾಂತ ಮೂಲಕವಾಗಿ ತಮ್ಮ ಹೇಳ್ಕೊಟ್ಟಂತ ಮಲ್ಲಪ್ಪ ಬಂಡಿಯವರು. ಮತ್ತೆಲ್ಲ ಇಲ್ಲಿ ಏನ್ ನೋಡ್ಲ, ನಮ್ಗೆಲ್ಲ ಎಲ್ಲಿ ಓದಿಸ್ಬೇಕ ಜೆ ಎಂ ನಾಗಯ್ಯ ಸರ್ ಅಂದ್ರೆ ಎಲ್ಲರೂ ಪ್ರತಿಯೊಬ್ಬರು ಪ್ರೀತಿ ವಿಶ್ವಾಸವನ್ನು ಹೊಂದಂತ ವ್ಯಕ್ತಿ. ನಾನಂತೂ ಬಹಳ ಅವ್ರ ಬಗ್ಗೆ ಕೇಳಿದ್ದೇನೆ. ಎಲ್ಲ ಗುಲ್ಬರ್ಗದಲ್ಲಿದ್ದವರು ಅವರೆಲ್ಲ ಅಲ್ಲಿ ಗ್ರಂಥಪಾಲಕರಾಗಿ, ಆಮೇಲೆ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಅವರು ಪ್ರಾಧ್ಯಾಪಕರಾಗಿ ಅಲ್ಲಿಂದ ಇಲ್ಲಿ ನೇಮಕಗೊಂಡು ವರ್ಗಾವಣೆಯಾಗಿ ಬಂದು ಬಹಳ ತಮಗೆ ಕೊಟ್ಟಂತ ಒಂದು ಏನು ಜವಾಬ್ದಾರಿಯನ್ನು ಬಹಳಷ್ಟು ಪ್ರಾಮಾಣಿಕವಾಗಿ ನಿರ್ವಹಿಸಿದಂತ ಒಬ್ಬ ವ್ಯಕ್ತಿ ಯಾರಂದ್ರೆ ಅದಕ್ಕೆ ಜೆ ಎಂ ನಾಗಯ್ಯ ಸರ್. ಅಂತ ಜೆ ಎಂ ನಾಗಯ್ಯ ಸರ್ ಒಂದು ಹೆಸರಲ್ಲೇ ದತ್ತಿ ನೀಡಬೇಕಾದ್ರೆ ನೋಡ್ರಿ, ಅವ್ರ ವಿದ್ಯಾರ್ಥಿ ನಮ್ಮ ಡಾಕ್ಟರ್ ಸೋಮು ದೊಡ್ಡಮನಿ ಅವರಲ್ಲ, ಯಾಕೆ ಅವರಿಗೆಲ್ಲ ಇಡೀ ತಮ್ಮ ಜೀವನವನ್ನೇ ಕೊಟ್ರಲ್ಲ. ಯಾಕಂದ್ರೆ ಅವರೆಲ್ಲ ಸುಮಾರು 13 ವರ್ಷ ಇಲ್ಲಿ ಒಬ್ಬ ಗೆಸ್ಟ್ ಫ್ಯಾಕಲ್ಟಿ ಆಗಿ ಕೆಲಸ ಮಾಡಿ ಮತ್ತೆ ಯಾವುದೇ ಒಬ್ಬ ವ್ಯಕ್ತಿಗೆ ಒಂದು ಕಾಯಮಾಗಿ ಒಂದೇನೋ ಒಂದು ಉದ್ಯೋಗ ಸಿಗ್ಬೇಕಂತ ನಿಟ್ಟಿನಲ್ಲಿ ನಾನು ಬಹಳ ಸಲ ಹೇಳ್ತದೆ. ದೊಡ್ಡ ಮನೆಯವರು ಅವರೆಲ್ಲ ನೋಡಿ ಕಷ್ಟಪಡೋದಿಲ್ಲ. ಅವರು ಕೇರಳ ಕಾಲೇಜಲ್ಲಿ, ಕರ್ನಾಟಕ ಕಾಲೇಜೊಳಗೆ ಹೀಗೆ ಬೇರೆ ಬೇರೆ ತಮ್ಮ ಒಂದು ಜೀವನ ನಡಿಬೇಕು ಅಂದ್ರೆ ಜೀವನ ನಡೆಸೋದಾಗ ಮೂರ್ನಾಲ್ಕು ಕಾಲೇಜ್ಗೆ ಹೋಗಿ ಅಧ್ಯಯನ ಮಾಡಿ ಮಕ್ಕಳಿಗೆ ಪಾಠ ಪ್ರವಚನ ಮಾಡಿ ತಮ್ಮ ಹೊಟ್ಟೆ ತುಂಬ್ಕೊಂತ ವ್ಯಕ್ತಿ. ಅವ್ರನ್ನ ಹೇಳ್ತದಾಗಿಲ್ಲ, ನೀವು ಎಲ್ಲಿಯಾದ್ರೂ ಕಾಯಂ ಆಗ್ಬೇಕು ಅಂದ್ಕೂಡ ಅದನ್ನ ಕಾಯಂ ಮಾಡ್ಲಿಕ್ಕೆ ಒಂದು ಸಹಾಯ ಸಹಕಾರ ಮಾಡಿದವ್ರು ನಮ್ಮ ನಾಗಯ್ಯ ಸರ್. ಈ ಸಂದರ್ಭ ನನಗೆ ದೊಡ್ಡಮಣಿ ಸರ್ ಹಾಗೆ ಯಾವಾಗ ನಾನು ಭೇಟಿ ಆದ್ರೆ ನಾನು ಮಹಿಳಾ ಕಾಲೇಜ್, ನಾನು ಮಹಿಳಾ ಕಾಲೇಜಿಂದ ನಾನು ಇಲ್ಲೊಂದು ಇಲ್ಲ ಗಾಂಧಿ ಇದರಲ್ಲಿ ಗಾಂಧಿ ಚೌಕ್ ಅಂತ ಇದೆ, ಅಲ್ಲಿ ಒಂದು ಸರ್ಕಾರಿ ಶಾಲೆ ಇದೆ ಬೇಂದ್ರೆ ಅವರು ಕಲ್ತದ್ದು. ಆ ಒಂದು ಶಾಲೆ ಒಳಗೆ ಗೌರ್ಮೆಂಟ್ ಕಾಲೇಜ್ ಇತ್ತಲ್ಲ, ಅಲ್ಲಿ ನಾನು ಎಕ್ಸ್ಟರ್ನಲ್ ಸೀನಿಯರ್ ಸೂಪರ್ವೈಸರ್ ಹೋಗಿದ್ದೆ ಬಾಹ್ಯ ಪ್ರವೇಶಕನಾಗಿ ಹೋದಾಗ. ಆ ಸಂದರ್ಭ ಅವರು ಸರಿ ಅಲ್ಲಿ ಗೆಸ್ಟ್ ಬೇಕಾಗಿದ್ರು. ಒಂದ್ ದಿವಸ ಅವರು ರೂಮ್ ಸೂಪರ್ವೈಸರ್ ಮಾಡಕ್ ಬಂದರು. ಬಂದಾಗ ನನಗೆ ಅವ್ರದ್ದು ಪರಿಚಯ ಆತಲ್ಲ. ಪರಿಚಯ ಆದ ಅವಾಗ ನನಗೆ ಅವ್ರದ್ದು ಒಂದು ನಡೆ ನುಡಿ, ಅವರ ಒಂದು ಅಧ್ಯಯನ ಒಂದು ನನ್ಗೆ ಭಾಳ ಯಾಕೆ ಹಿಡಿಸ್ತಲ್ಲ. ಈಗ ಯಾಕೆ ನಾನು ಇವ್ರನ್ನ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಪದಾಧಿಕಾರಿ ಮಾಡ್ಕೋಬಾರ್ದು ಅಂತೇಳಿ ಅವತ್ತೇ ಡಿಸಿಷನ್ ಮಾಡಿ, ಅವಾಗ ನಮ್ಮ ಚೆನ್ನಪ್ಪ ಅಂಗಡಿ ಇದ್ರು, ಅವರು ರಿಸೈನ್ ಮಾಡಿದ್ರು ನಮ್ಮ ಕೋಶಾಧ್ಯಕ್ಷ ಸ್ಥಾನಕ್ಕೆ. ಹೀಗಾಗಿ ಇಮಿಡಿಯೇಟ್ ನಾನು ಒಂದು 2-3 ತಿಂಗಳಲ್ಲಿ ಒಂದು ಕಾರ್ಯಕಾರಿ ಮಂಡಳಿ ಸಭೆಯಲ್ಲಿ ತೀರ್ಮಾನ ತಗೊಂಡು ಅವ್ರನ್ನ ಕೋಶಾಧ್ಯಕ್ಷ ಮಾಡಿ ಈಗ ಸುಮಾರು 7-8 ವರ್ಷ ಆಯ್ತು. ಬಹಳಷ್ಟು ನಮ್ಮ ಜೊತೆಗೆ ಯಾವುದೇ ರೀತಿ ಜಗಳಿಲ್ಲ, ಆಗಿದ್ದಿಲ್ಲ, ಸಾಧ್ಯ ಆದಷ್ಟು ಮಟ್ಟಿಗೆ. ಯಾಕಂದ್ರೆ ಕೋಶಾಧ್ಯಕ್ಷ ಅಂದ್ರೆ ನಾವೇನಿಬ್ಬರು ಜಾಯಿಂಟ್ ಆಗಿ ಸೈನ್ ಮಾಡೋದಿಲ್ಲ. ಈಗ ಅಷ್ಟು ಒಳ್ಳೆಯ ರೀತಿಯಾಗಿ ನನ್ನ ಕಣ್ಣು ಮುಚ್ಚಿ ಏನೂ ಕೇಳೋದಿಲ್ಲ. ನಾನು ಸರಿಯಾಗಿ ದುರುಪಯೋಗ ಮಾಡ್ಕೋದಿಲ್ಲ ನಿಮ್ಮ ಒಂದು ಸಿಗ್ನೇಚರ್ ಮಾಡಿದ್ದನ್ನು. ಆದ್ರೆ ಒಂದು ಪರಿಷತ್ ನಡಿಬೇಕಾದ್ರೆ ನಂಬಿಕೆ ಮೇಲೆ, ಯಾವುದೇ ಒಂದು ಪ್ರಿನ್ಸಿಪಾಲ್ ಆಗಲಿ ಯಾವುದೇ ಸಂಸ್ಥೆ ಆಗಲಿ ನಂಬಿಕೆ ಕಳ್ಕೊಂಡ್ರೆ ಏನು ಮಾಡೋಕ್ಕಾಗೋದಿಲ್ಲ. ಹೀಗಾಗಿ ಸುಮಾರು 7-8 ವರ್ಷದಿಂದ ನಮ್ಮ ಜೊತೆಗೆ ಅವರು ವಿಶ್ವಾಸ ಇಟ್ಕೊಂಡಿದ್ರೆ ನಾನು ಇಟ್ಕೊಂಡಿದ್ದೆ. ಹೀಗಾಗಿ ಎಲ್ಲಿ ತನಕ ನಾವು ಇರ್ತೇವೆ ಇದೇ ರೀತಿಯಾಗಿ ನಮ್ಮ ಒಂದು ಏನೋ ಒಂದು ನಡೆ ನುಡಿ ಚೆನ್ನಾಗಿ ಮುಂದೆ ಬರಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಹೀಗಾಗಿ ದೊಡ್ಡಮನಿ ಅವರು ಸದ್ಯಕ್ಕೆ ದತ್ತಿದಾನಗಳು ನಡೆಯುತ್ತಾ ಮತ್ತು ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಕೌಜಲಿ ಸರ್ ಬಹಳ ಒಳ್ಳೆಯ ಅದ್ಭುತ 77 ವರ್ಷ ಅವ್ರು ಕೌಜಲಿ ಸರ್ ಎಲ್ಲ. ಯಾಕಂದ್ರೆ ನಿಮ್ಗೆ ಮುಂದೆ ನೀವೆಲ್ಲ ಮುಂದೆ ನೀವು ಸದ್ಯಕ್ಕೆ ಹೆಂಗಾಗ್ಬೇಕಂದ್ರ ಮಲ್ಲಪ್ಪ ಬಂಡಿ ಹಂಗಾಗ್ಬೇಕು, ನೀವೆಲ್ಲ ಹೆಂಗಾಗ್ಬೇಕಂದ್ರ ರೇಖಾ ದುಬೆ ಮೇಡಮ್ ಹಂಗಾಗ್ಬೇಕು. ಯಾಕಂದ್ರೆ ನನಗೆ ಅಬ್ಸರ್ವ್ ಮಾಡ್ತಾ ಇದ್ದಲ್ಲ, ನೀವು ಇಷ್ಟು ನನಗೆ ಫಿಲ್ಟರ್ ಆಫ್ ಸೈಲೆನ್ಸ್ ಇತ್ತಲ್ಲ, ನಿಜಕ್ಕೂ ನಾನು ಮೇಡಮ್ ನಿಮಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ ಅಂತ ಹೇಳ್ಬೋದು. ಯಾಕಂದ್ರೆ ನಾನಪ್ಪ ಇಡೀ ರಾಜ್ಯ ತುಂಬ ಅಡ್ಡಾಡಿದ್ದೇನೆ. ನಾನು I was syndicate member, senate member, academic council member, I was state president, ಬಹಳಷ್ಟು ಇದ್ದಾವಲ್ಲ, ಇಡೀ ರಾಜ್ಯ ತುಂಬ ಅಡ್ಡಾಡಿದ್ವಿ, ಎಲ್ಲ ಕಾಲೇಜದ್ದು ನನಗೆ ಅನುಭವ ಇದೆ. ಬಟ್ ಇವತ್ತು ನೀವು ನಡೆದುಕೊಂಡಂಥ ರೀತಿ, ನೀವು ನಡೆದುಕೊಂಡಂಥ ಒಂದು ಏನು ನೀವೊಂದು ಕೊಟ್ಟಂಥ ಬೆಲೆ ಬಹಳ ಮುಖ್ಯ. ಯಾಕಂದ್ರೆ ಯಾವುದೇ ಒಂದು ಶಾಲೆ ಕೆಲವು ಹುಡುಗರು ಹೋಗಿ ಇಲ್ಲಿ ಕೆಲವು ಹೇಳ್ತಾರೆ ಚೀಟಿ ಹೊಡಿತಾರ, ಕೆಲವು ಏನೇನು ಮಾತಾಡ್ತಿರ್ತಾರ, ಅದು ಆ ಟೈಪ್ ನೋಡಿ I have seen so many things. But ಇಲ್ಲಿ ಮಾತ್ರ ನಿಜಕ್ಕೂ ನಿಮಗೆ ಬಹಳಷ್ಟು ಮತ್ತೊಮ್ಮೆ ವಿಶೇಷವಾದ ಧನ್ಯವಾದ ಹೇಳ್ತಾ, ಯಾಕೆ ನಾನು ಕಳೆದ ಒಂದು ತಿಂಗಳ ಹಿಂದೆ ಇದೇ ಒಂದು ಕಾಲೇಜಲ್ಲಿ ಕಲ್ತಂತ ವಿದ್ಯಾರ್ಥಿಗೆ KAS officer ಆಗ ಮಿಸಸ್ ಅಂಥವ್ರನ್ನ ಇಲ್ಲಿ ಕರೆಸಿ ಅವ್ರಿಗೊಂದು ಅವರಿಂದ ಒಂದು ವಾರ್ಷಿಕ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳ ಕರೆಸಿ ನನಗೂ ಸದ್ಯ ಕರೆಸಿ ಬಹಳ ಮೇಡಮ್ ಭಯಂಕರ ನನಗೆ ಆ ಒಂದು ಗೌರವ ಕೊಟ್ಟಂಥದ್ದು. ನಾ ಹೇಳೋ ಉದ್ದೇಶ ಅಂದ್ರೆ Kittel ಕಾಲೇಜ್ ಅಂದ್ರೆ ನೀವೆಲ್ಲ ಭಾಗ್ಯಶಾಲಿಪ. ಇಲ್ಲೇನು ಪ್ರವೇಶ ಪಡ್ಕೊಂಡ್ರಲ್ಲ, ಇದಕ್ಕೆ ತಮ್ಮದೇ ಆದಂಥ ನಮ್ಮ ರೆವರೆಂಡ್ Kittel ಅವರು ಇದೇ ಒಂದು ಸಂಸ್ಥೆಯಲ್ಲಿ ಸ್ಥಾಪನೆ ಮಾಡಿದಂಥವ್ರು, ಕನ್ನಡದ ನಿಘಂಟನ್ನು ಬರೆದಂಥವ್ರು, ಅಂತ ಒಂದು ಐತಿಹಾಸಿಕ ಒಂದು ಏನೋ ಒಂದು ಹೆಸರು ಹೊಂದಂಥ Kittel ಕಾಲೇಜಕ್ಕೆ ನೀವು ಪ್ರವೇಶ ಪಡ್ಕೊಂಡಂಥದ್ದು ನಿಜಕ್ಕೂ ಹೆಮ್ಮೆ ಅನಿಸ್ತದೆ. ಇವಾಗ ನಮ್ಮ ಸವಣೂರವ್ರು ಹೇಳಿದ್ರೆ ಇಲ್ಲಿ ನಾನು ಇದೇ ಸಂಸ್ಥೆಯಲ್ಲಿ ಕಲ್ತೆ ಅಂತೇಳಿ. ಈಗ ನಮ್ಮ ರಿಲೇಷನ್ಸ್ ಇದೆ, ನಮ್ಮ ಕಾಕಾ ಅವ್ರ ಸಹಿತ ಇಲ್ಲಿ TCS ಮಾಡ್ಕೊಂಡಿದ್ದು. ಇನ್ನೊಂದು ನಮ್ಮ college principal doctor CC D'Cruz also ಇದೇ ಕಾಲೇಜಲ್ಲಿ ಕಲ್ತಂಥವ್ರು. ನಾ ಹೇಳೋ ಉದ್ದೇಶ ಏನಪ್ಪ ಅಂದ್ರೆ ಬಹಳಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ಸಂಸ್ಥೆಯಲ್ಲಿ ಕಲ್ತಂಥವ್ರು, IAS, KAS ಹೀಗೆ ಬೇರೆ ಬೇರೆ ಉನ್ನತ ಸ್ಥಾನಮಾನ ಪಡ್ಕೊಂಡಾರ, ಪೊಲಿಟಿಕಲ್ ಆಗಿ ಸೋಷಿಯಲ್ ಆಗಲಿ ಇಂತಹ ಒಂದು ಒಳ್ಳೆಯ ಒಂದು ಸಂಸ್ಥೆಯಲ್ಲಿ ಒಳ್ಳೆಯ ಒಂದು ಸ್ಥಾನಮಾನ ಪಡ್ಕೊಂಡಂಥ ಒಂದು ಸಂಸ್ಥೆ. ಅಂತಹ ಸಂಸ್ಥೆಯೊಳಗೆ ನಾವೆಲ್ಲ ಈ ಕಾರ್ಯಕ್ರಮ ಮಾಡಿದ್ದು ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ಹೀಗಾಗಿ ನಿಜಕ್ಕೂ ನನಗೆ ಸಾರ್ಥಕ ಆಯ್ತು. ಕೆಲವು ಸಂದರ್ಭ ನಾವು ಏನು ಮಾಡ್ತೇವಪ್ಪ ಅಂದ್ರೆ ನಮ್ಮಲ್ಲಿ ದತ್ತಿಗಳು 120-25 ಇದ್ದಾವೆ. ಸ್ಟಾರ್ಟಿಂಗ್ ನಾನು ಅಧಿಕಾರ ವಹಿಸ್ಕೊಂಡಾಗ 2012 ಬರೀ 20 ದತ್ತಿ ಇದ್ವು. ಹೀಗಾಗಿ ದತ್ತಿ ದಾನಿಗಳು ತಾವೇ ಸ್ವತಃ ಮುಂದೆ ಬಂದು 25,000, 50,000, 1 ಲಕ್ಷ, ಈಗ 125 ದತ್ತಿದ್ದಾವ. ಪ್ರತಿ ವಾರಕ್ಕೊಮ್ಮೆ ನಮ್ಮ ಸಾಹಿತ್ಯ ಪರಿಷತ್ತಲ್ಲಿ ಮಾಡ್ತಾರೆ. ಮತ್ತು ನಾನು ಉದ್ದೇಶ ಅಂದ್ರೆ ಹೀಗೆ ಬೇರೆ ಬೇರೆ ಶಾಲಾ ಕಾಲೇಜಿಗೆ ಹೋದ್ರೆ ನಮ್ಮ ಪರಿಷತ್ ಸ್ವಲ್ಪ ಪರಿಚಯ ಆಗತ್ತಂತ. ನೀವು ಸದ್ಯ ಕನ್ನಡ ಸಾಹಿತ್ಯ ಪರಿಷತ್ ಅಂದ್ರೆ ಏನಪ್ಪಾ, ಅದ್ರ ಬಗ್ಗೆ ಸ್ವಲ್ಪ ನೀವು ವೆಬ್ಸೈಟ್ನಲ್ಲಿ ಹೋಗಿ ನೋಡ್ಕೋಬೋದಲ್ಲ. ಈಗ ಆ ಒಂದು ಉದ್ದೇಶಕ್ಕಾಗಿ ನಾವು ಕೆಲವಷ್ಟು ಕಾಲೇಜುಗಳಿಗೆ ಹೋಗ್ತಾ ಇದ್ದೀವಿ. ಆ ಒಂದು ಏನೋ ಉದ್ದೇಶ ಇಟ್ಕೊಂಡು ನಾನು ಮೇಡಮ್ ಅವ್ರಿಗೆ ದೂರವಾಣಿ ಮೂಲಕ ಜಂಗಮವಾಣಿ ಅಂತ ಹೇಳ್ತಾರೆ. ಹೀಗಾಗಿ ಆ ದೂರವಾಣಿ ಮೂಲಕ ಜಂಗಮವಾಣಿ ಗೊತ್ತಾದ್ರೆ ದೂರವಾಣಿ ಮೂಲಕ ವಿನಂತಿ ಮಾಡ್ಕೊಂಡಾಗ ಮೇಡಮ್ ಭಾಳ ಆಯ್ತು. ಒಂದು ಸೆಕೆಂಡ್ ನೋಡಿಲ್ಲ ಅವ್ರು. ಏನಿಲ್ಲ ಮೇಡಮ್, ದತ್ತಿ ಮಾಡ್ಬೇಕಾಗಿದೆ, ನಾಗೇಶ್ ಸರ್ ಪುಸ್ತಕ ಬಿಡುಗಡೆ ಮಾಡ್ಬೇಕಾಗಿದೆ, ಮತ್ತು ದೊಡ್ಡ ಮನೆ ದತ್ತಿ ಅಂದ್ರೆ ಆಯ್ತು ಅಂತ ಅಂದ್ಬಿಟ್ರೆ 2-3 ದಿವಸ ಸೂಟಿ, ನಿನ್ನೆ ಮೊನ್ನೆ ಸೂಟಿ ಎಲ್ಲ ಕೆಲವು ಕಡೆ ನನಗೆ ಅನುಭವ ಇದೆ, ಎಷ್ಟೋ ಹೆಲ್ಪ್ ಮಾಡಿದಿರಲ್ಲ. ಇಲ್ಲ ಸರ ಸೂಟಿ ಐತೆ ಸರ, ಹಂಗೈತಿ ಹಿಂಗೈತಿ ಅಂತ ನಾವೇ ಹೇಳೋ ಜನ ಬಹಳಷ್ಟು ನೋಡಿದ್ದಾರೆ. ಬಟ್ ಮೇಡಮ್ ಅವ್ರು ಏನು ನಾವೇ ಹೇಳದೆ ಬಹಳಷ್ಟು ಭೂಷಣ್ ಸುರಕ್ಷಾ ಅವ್ರ ಹೆಸರು ಎಷ್ಟು ನೋಡ್ಲೈ ಅವರೆಲ್ಲ ನಮ್ಮ ಕಾಲೇಜಲ್ಲಿ ಅಧ್ಯಯನ ಮಾಡಿಕೊಂಡು ಸೈಕಾಲಜಿಯಲ್ಲಿ MA ಮಾಡಿಕೊಂಡು ನಿಮ್ಮ ಕಾಲೇಜಲ್ಲಿ ಪ್ರಾಧ್ಯಾಪಕಿ ಆಗಿದ್ದು ನಿಜಕ್ಕೂ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಈಗ ಅವತ್ತು ಹೇಳಿದ್ದಾನೆ ಲಾಸ್ಟ್ ಟೈಮ್ ಸರಿ ನಾನು ಒಂದು ವಾರ್ಷಿಕ ಸಮಾರಂಭ ಅಂದ್ರೆ ನಮ್ಗೆ ಖುಷಿ ಏನಪ್ಪ ಅಂದ್ರೆ ನಮ್ಮ ನೋಡ್ರಿ ಈ ಕಾಲೇಜಲ್ಲಿ ಕಲ್ತವ್ರು ಪ್ರಿನ್ಸಿಪಲ್ ಆಗಿ ನಮ್ಮ ಕಾಲೇಜೊಳಗೆ, ನಮ್ಮ ಕಾಲೇಜಲ್ಲಿ ಕಲ್ತಂತ ಹುಡುಗಿ ಈ ಕಾಲೇಜ್ ಪ್ರೊಫೆಸರ್ ಆಗಿದ್ದಾರೆ. ಅಂದ್ರೆ ಈ ರೀತಿ ಅನ್ಯೋನ್ಯ ಸಂಬಂಧ ಯಾವ ರೀತಿ ಅಂತ ನಮ್ಮ ವಿದ್ಯಾರ್ಥಿನಿಗೆ ಮೇಡಮ್ ಮುಂದೆ ಇನ್ನೂ ಸದ್ಯಕ್ಕೆ please kindly help to her to become the permanent ಆಗಲಿಕ್ಕೆ ಒಂದು ಸಹಾಯ ಸಹಕಾರ ಮಾಡಿದಾಗ ನಮ್ಮ ಮಕ್ಕಳು ಒಳ್ಳೆಯ ರೀತಿಯಾಗಿ ಅವರೆಲ್ಲ ಅವಕ್ಕೊಂದು ಸಾಮಾಜಿಕ ಬದ್ಧತೆ ಇರ್ತಲ್ಲ. ಈಗ ಅವರು ಒಂದು ಕುಟುಂಬ ಇರುತ್ತೆ ಅಂತ ಒಂದು ವ್ಯಕ್ತಿಗೆ ನೀವೆಲ್ಲ ಸಹಾಯ ಸಹಕಾರ ಮಾಡೇ ಮಾಡ್ತಿರಪ್ಪ. ಯಾಕಂದ್ರೆ ನನಗೆ ಸಾಕ್ಷಿ ಅಂದ್ರೆ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿ ಬಳಗ ಮೇಡಮ್ ಅವರು ಇಬ್ಬರು ವಿದ್ಯಾರ್ಥಿಗಳು, ನಮ್ಮ ಏನು ಮಲ್ಲೇಶ್ ಅಂತೇಳಿ, ಆಮೇಲೆ ಇನ್ನೊಬ್ಬ ಹನುಮಂತ ಈ ರೀತಿಯಾಗಿ ಮೇಡಮ್ ಹೇಳಿದ ತಕ್ಷಣ ನೋಡ್ರಿ, ಆಗಲೇ ನಮ್ಮ ಮಲ್ಲಪ್ಪ ಬಂಡಿಯವರಿಗೆ ಆ ಸ್ಪೀಚ್ ಮಾಡಕ್ಕೆ ಇಮಿಡಿಯೇಟ್ ಆ ವಿದ್ಯಾರ್ಥಿ ಹೋಗಿ ಆ ಶಿಷ್ಯ ಹೋಗಿ ಆ ಕಾಲರ್ ಬ್ಯಾಗ್ ತಂದ್ಕೊಟ್ಟ. ಅಂದ್ರೆ ಇದು ಸೆಲ್ಫ್ ಒಂದು ಡಿಸಿಷನ್ ತೆಗೆದುಕೊಳ್ತಕ್ಕಂಥ ಒಂದು ಕಾಮನ್ ಸೆನ್ಸ್ ಅಂತಾರೆ. ಕೆಲವು ಸಂದರ್ಭ ಏನ್ ಬಿಡಪ್ಪ ಅಂತಾರೆ, ಅದು ಯಾವುದೇ ಒಂದು ಕಾರ್ಯಕ್ರಮ ಮಾಡುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆದಾಗ ತಕ್ಷಣ ತಾವೇ ಡಿಸಿಷನ್ ತಗೊಂಡು ಇದು ಮಾಡ್ತಕ್ಕಂಥ ಇದಕ್ಕೊಂದು time management but to success that event ಅಂತಾರೆ. ಇಂಥ ಒಂದು ಕೆಲವಷ್ಟು ಗುಣಗಳನ್ನು ನಾವು ನೀವೆಲ್ಲ ಕಲಿಬೇಕು. ಕೆಲವು ಮಂದಿ ಏನ್ ಮಾಡ್ತಾರಪ್ಪ ಅಂದ್ರೆ ಎಲ್ಲಿ ಬಿಡಪ್ಪ ಅಂತ ಹೇಳ್ತಾರೆ. ಈಗ ನಾಳೆ ಜೀವನದಲ್ಲಿ ಸಿದಾಗ ಯಾವುದೇ ಒಂದು ಸಭೆ ಸಮಾರಂಭ ಮಾಡಿದಾಗ ಏನೇ ಇದ್ದಾಗ ನೋಡಿದ್ರೆ ಸುಮ್ಮನೆ ಕುಂದಿರ್ಲಿಕ್ಕೆ ಹೋಗ್ಬಾರ್ದು. ಸಾಧ್ಯವಾದಷ್ಟು ಮಟ್ಟಿಗೆ ನಿಮ್ದು ಯಾವ ಕಂಟ್ರಿಬ್ಯೂಟ್ your self ಆ ರೀತಿಯಾಗಿ ಮಾಡಿದ್ರೆ ಸಮಾಜ ಒಳ್ಳೆ ಸ್ಥಾನಮಾನ ಸಿಗ್ತಾವಂತಕ್ಕಂಥ ಮಾತನ್ನ ಹೇಳ್ತಾ, ಇನ್ನೊಂದು ನಮ್ಮ ಗುಂಡ್ಲೂರವ್ರು ಬೆಳಗಾವಿಯಿಂದ ಬಂದಾರಲ್ಲ, ಒಬ್ಬ ರಿಟೈರ್ಡ್ ಬ್ಯಾಂಕ್ ಆಫೀಸರ್, ಭಾಳ ನಮ್ಮ ಕೌಜಲ್ ಸರ್ಗೆ, ಕೌಜಲ್ ಸರ್ ಅತ್ಯಂತ ಆತ್ಮೀಯ ಸ್ನೇಹಿತರಲ್ಲ. ಈಗ ನಾವು ಬೆಳಗಾವಿ ಹೋದ್ರೆ ಸಾಕು, ಫೋನ್ ಮಾಡಿದ ತಕ್ಷಣ ಎಲ್ಲಿ ಹೇಳ್ತಾರೆ ಅಲ್ಲಿ ಬಂದ್ಬಿಡ್ತಾರೆ. ಈ ರೀತಿಯಾಗಿ ನಮ್ಮ ಸ್ನೇಹ ಬಳಗ ಅವರು ಸಿದಾಗ ಬೆಳಗಾವಿ ಜಿಲ್ಲಾ ಜಾನಪದ ಪರಿಷತ್ತದ ಜಿಲ್ಲಾ ಅಧ್ಯಕ್ಷರು ಇಂಥವರೆಲ್ಲ ಬಂದಾರ. ಹೀಗೆ ಹಂಗೆ ಹೇಳ್ಕೊಂತ ಹೋದ್ರೆ ನಮ್ಮ ಕಲ್ಲಯ್ಯನ ಮಠ ಇದ್ದಾರ, ನಮ್ಮ ತೇರಮಠ ಇದ್ದಾರ, ನಾಗಭೂಷಣ ಇದ್ದಾರ, ನಮ್ಮ ಇವರೇನೋ ಗಡಾದವ್ರು ಬಂದಾರ, ಸುವರ್ಣ ಮೇಡಮ್, ಹೀಗೆ ಬೇರೆ ಬೇರೆ ಕಾಲೇಜ್. ಮತ್ತೆ ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಸರ್ ಕುಟುಂಬ ಎಲ್ಲ ಬಂದ ನಮ್ಮ ರಾಜೇಶ್ವರಿ ಎಲ್ಲ ಹೆಸರಾಗಿದೆ. ರಾಜೇಶ್ವರ ಕರ್ನಾಟಕ ಮಾತಿದ್ದಂಗೆ ಅಂತ ರಾಜೇಶ್ ನಮ್ಮ ಹೇಳ್ತಾರೆ. ಇಂಥ ಒಬ್ಬ ತಾಯಿ ಸ್ವರೂಪ. ಯಾಕಂದ್ರೆ ಹೇಳೋ ಉದ್ದೇಶ ಅಂದ್ರೆ ಅವ್ರ ಮನೆಗೆ ಹೋದಾಗ ಅವ್ರ ಫುಲ್ ಎಲ್ಲರಿಗೂ ಅವಕಾಶ. ಯಾಕಂದ್ರೆ ಕೆಲವು ಸ್ವಾಮಿಗಳ ಮನೆಗೆ ಹೋದ್ರೆ ಸ್ವಾಮಿಗಳು ಬರ್ಲ, ಯಾರಾದ್ರೂ ನಮ್ ನೋಡ್ರಲ್ಲ, ನಮ್ಮ ಊರಾಗಲಿ ನಿಮ್ಮ ಮನೆಯೊಳಗ ಹರಿಜನ ವ್ಯಕ್ತಿ ಯಾರಾದ್ರೂ ಬಂದು ಮನೆಯೊಳಗ ಅವಕಾಶ ಕೊಡ್ತಾರಪ್ಪ, ಯಾರು ಕೊಡ್ದಲ್ಲ. ನಾ ಹೇಳ್ಬಾರ್ದು, ಅವ್ರು ದೊಡ್ಡ ಮನೆ ಸರ್ ಗಡಿ ಮನೆಗೆ ಹೋಗಿ ತಾವೇ ಚಹಾ ಮಾಡ್ಕೊಂಡು ಕುಡಿತಾರೆ. ನಾ ಹೇಳೋ ಉದ್ದೇಶ ಅಂದ್ರೆ ಇಷ್ಟು ಇಂತಹ ಒಂದು ದೊಡ್ಡ ಕುಟುಂಬದಲ್ಲಿ ಸಾಲಿ ಕುಟುಂಬ ಅಂದ್ರೆ ಅತ್ಯಂತ ಒಂದು ಐತಿಹಾಸಿಕದೆ. ಸಾಲಿ ಫೋಟೋಗ್ರಾಫಿ ಗೊತ್ತಿರೋದಿಲ್ಲ, ಇಲ್ಲಿ ಒಂದು ಇದರಲ್ಲಿ ಹೆಡ್ ಪೋಸ್ಟ್ ಆಫೀಸ್ ಅಂತ ಅಂತ ಅದ್ಭುತವಾದಂತ ಸಾಲಿ ಫ್ಯಾಮಿಲಿ ಒಳಗೆ ಹುಟ್ಟಿದಂತ ರಾಜೇಶ್ವರಿ ಮೇಡಮ್ ಅವ್ರನ್ನ ಪಡ್ಕೊಂಡಿದ್ದು ನೀವು ಧನ್ಯ ಸರ, ನಿಮ್ಮನ್ನ ಅವ್ರು ಪಡ್ಕೊಂಡಿದ್ದು ಅವ್ರ ಧನ್ಯ. ಅಂದ್ರೆ ಒಬ್ರಿಗೊಬ್ಬರು ಅಂದ್ರೆ ಏನ್ ಉದ್ದೇಶ ಅಂದ್ರೆ ಮೇಡ್ ಫಾರ್ ಈಚ್ ಅದರ್ ಅಂತ. ಅಂದ್ರೆ ನೀವು ದೊಡ್ಡ ಮನಸ್ಬೇಕು, ಅವ್ರು ದೊಡ್ಡ ಮನಸ್ಬೇಕು. ಈ ರೀತಿಯಾಗಿ ಇವ್ರು ನೀವು ನಿಮ್ಮ ಕನ್ನಡ ವಿಷಯ ನೀವು ಬಹಳಷ್ಟು ಸಾಧನೆ ಮಾಡಿದ್ರಿ. ಅವರು ಇತಿಹಾಸದ ಪ್ರಾಧ್ಯಾಪಕಿಯಾಗಿ ಪ್ರಿನ್ಸಿಪಾಲ್ ಆಗಿ ನಮ್ಮ ಹುರಕಡ್ಲಿ ವುಮೆನ್ಸ್ ಕಾಲೇಜ್ ಬಹಳ ಒಳ್ಳೆ ಕೆಲಸ ಮಾಡಂತಾರೆ. ಇಂಥ ಒಂದು ಕುಟುಂಬ, ಅವ್ರ ಮಗ ಬಂದಾರ, ನಮ್ಮ ಸೊಸಿ ಬಂದಾರ, ಅವರೆಲ್ಲ ಬ್ರದರ್ಸ್ ಎಲ್ಲ ಬಂದಾರ ಮೇಡಮ್ ಅವರು. ಈ ರೀತಿ ಅವ್ರ ಇಂದ ಹೇಳುವ ಉದ್ದೇಶ ಈ ರೀತಿಯಾಗಿ ಇಂಥ ಒಂದು ಕಾರ್ಯಕ್ರಮ ಮಾಡಿದಾಗ ನಮ್ಮ ಅಣ್ಣನ ಕಾರ್ಯಕ್ರಮ, ನಮ್ಮ ಸಂಬಂಧಿಕ ಈ ರೀತಿಯಾದಂತಹ ಒಂದು ಬಾಂಧವ್ಯ ಇಟ್ಕೊಳ್ಳೋದು ಬಹಳಷ್ಟು ಕಡಿಮೆ ಇಲ್ಲ. ಈಗ ನಾನು ನೋಡ್ತಾ ಇದ್ದೀನಿ, we have become mechanical. ಎಲ್ಲ ಏನಾಗ್ಬಿಟ್ಟಪ್ಪ ಅಂದ್ರೆ ಬಂಧು ಬಳಗ ಅಂತಕ್ಕಂಥದ್ದು ಹಚ್ಕೊಳ್ಳೋ ಪ್ರಮಾಣ ಬಹಳಷ್ಟು ಕಡಿಮೆ ಆಗಿದೆ. ಎಲ್ಲ ಹಿಂದಿಂದೆಲ್ಲ ತಕೊಂಡ್ ಹೋದ್ರೆ ಆದ್ರೆ you have to be maintain it, ಅದನ್ನೆಲ್ಲ ಉಳ್ಕೊಂಡು ಹೋಗ್ಬೇಕಂತಕ್ಕಂಥ ಮಾತನ್ನ ಹೇಳ್ತಾ, ಯಾಕಂದ್ರೆ ಮೇಡಮ್ ಅವ್ರು ಹೇಳಿದ 1:30ಗೆಲ್ಲ ಮುಗಿಸ್ಬೇಕಾಗಿದೆ, 1:20 ಒಟ್ಟಿನಲ್ಲಿ. ಯಾಕಂದ್ರೆ ಖುಷಿ ಆದಾಗ ಶಬ್ದಗಳು ಜಾಸ್ತಿ ಬರ್ತಾವೆ. ಹೀಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿಯವರು ವಿಶೇಷವಾಗಿ ನಿರೂಪಣೆ ಮಾಡ್ತಕ್ಕಂಥ ನಮ್ಮ ಏನು ನ್ಯಾಮತಿ ಸರ್ ಬಹಳ ಒಳ್ಳೆಯ ವಾಗ್ಮಿಗಳು, PhD ಮಾಡಿಕೊಂಡ್ರ ಅವರು. ನಾವೆಲ್ಲ ಬಹಳಷ್ಟು ಸಲ NSS ಕ್ಯಾಂಪ್ದಲ್ಲಿ ಕಾರ್ಯಕ್ರಮ ಮಾಡಿದ್ದೇವೆ, ಮೈಸೂರಿಗೆ ಹೋಗಿದ್ದೇವೆ. ಆಮೇಲೆ ನಿಮ್ಮ NSS ಕಾರ್ಯಕ್ರಮ ನಾನು ಸದ್ಯಕ್ಕೆ ಒಬ್ಬ ಅತಿಥಿಯಾಗಿ ಭಾಗವಹಿಸಿದ್ದೇನೆ. ಹೀಗೆ ನಾವು ಹೇಳುವುದಷ್ಟು ಇರ್ತಕ್ಕಂಥ all staff members are very dedicated to their work ಅನ್ಬೋದು. ಒಬ್ಬರೇ ಹಾರೆ ಅಂತ ಮಾಡಿದಾಗ ಮಾತ್ರ ಈ ಸಂಸ್ಥೆಗೆ ನೋಡ್ತಾ ಇದ್ದೆ ಎಷ್ಟು ರ್ಯಾಂಕ್ ಬಂದವ. ಮೇಡಮ್ ಅವ್ರು ಕಂಟಿನ್ಯೂಸ್ ಆಗಿ ಎಲ್ಲ ಅಬೌವ್ 90% ಇದೆ. ನಾನು ಹೇಳ್ತಾ ಇದ್ದೀನಿ, ನಾನು ಹೇಳೋ ಉದ್ದೇಶ ಅಷ್ಟು ಈ ರೀತಿಯಾಗಿ ಖಂಡಿತವಾಗಿ ಇಲ್ಲಿ ಬರ್ತಕ್ಕಂಥವ್ರೆಲ್ಲರೂ ಯಾವ to score more than 90% ಮಾಡಲೇಬೇಕು. It not ಏನು difficult if you have to mind it, you have to be work hard. ಭಾಳ ಕೆಲಸ ಹಾರ್ಡ್ ಮಾಡಬೇಕು ಅಂದಾಗ ಮಾತ್ರ ಸಾಧ್ಯ. ಸುಮ್ಮನೆ ಯಾಕಂದ್ರೆ ಬಹಳ ನಿಮ್ಮ ತಂದೆ ತಾಯಂದಿರು ಬಹಳ ಕಷ್ಟಪಟ್ಟು ನಿಮಗೆಲ್ಲ ಕಳಿಸಿರ್ತಾರೆ. ಆ ನಿಟ್ಟಿನೊಳಗೆ ನೀವೆಲ್ಲ ಒಳ್ಳೆ ಕೆಲಸವನ್ನು ಮಾಡಿರ್ತಕ್ಕಂಥ ಮಾತನ್ನ ಹೇಳ್ತಾ, ಒಟ್ಟಲ್ಲಿ ಏನು ಇವತ್ತು ಸಂಯುಕ್ತವಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು Kittel ಕಲಾ ಮಹಾವಿದ್ಯಾಲಯ ಸಂಯುಕ್ತ ಆಶ್ರಯವಾಗಿ ಏನೋ ಗ್ರಂಥ ಬಿಡುಗಡೆ ಆಯಿತು. ಶಾಸನದ ಪ್ರಕಾರಗಳು ಗೊತ್ತೇ. ಶಾಸನ ಅಂದ್ರೆ ಏನಪ್ಪ, ಕೆಲವಷ್ಟು ಐತಿಹಾಸಿಕ ದಾಖಲೆಗಳು. ನಾನು ಬರುವಾಗ ಕೇಳ್ತಾ ಇದ್ದೆ ಕೌಜಲ್ ಸರ್, ಅಂದ್ರೆ ನಿಮ್ಮೂರ ಒಂದು ಶಾಸನ, ಒಂದು ಗುಡಿ ಬಗ್ಗೆ ಇರ್ಬೋದು, ಅದೊಂದು ಕೆರೆ ಬಗ್ಗೆ ಇರ್ಬೋದು, ಅದು ಶಾಲೆ ಬಗ್ಗೆ, ಈ ರೀತಿಯಾಗಿ ಶಾಸನಗಳಂದ್ರೆ ಅವಾಗಿನ ಕಾಲದ ಜನ ಬರ್ದಿರ್ತಾರಲ್ಲ, ಒಂದು ಕೆರೆ ಕಟ್ಟಿಸಿರ್ತಾರ, ಇಂಥ ವ್ಯಕ್ತಿ ತನ್ನ ನೆನಪಿಗಾಗಿ ಒಂದು ಕಟ್ಟಿಸಂತ ಕೆರೆ ಅಂತ ಒಂದು ಬರವಣಿಗೆಯನ್ನು ಹುಡುಕಿ ಅದನ್ನ ಕೂಡಿಸಿಡೋದಕ್ಕೆ. ಈ ಶಾಸನಗಳಂದ್ರೆ ಐತಿಹಾಸಿಕ ದಾಖಲೆಗಳನ್ನು ಒಂದು ಕಡೆ ಸೇರಿ ಕೂಡಿಸಿರ್ತಕ್ಕಂಥ ಆ ನಿಟ್ಟಿನ ಸರ್ ಏನು ಶಾಸನದ ಪ್ರಕಾರಗಳನ್ನು ಒಂದು ಗ್ರಂಥ ರೂಪದಲ್ಲಿ ಬರೆದು ಅದೊಂದೆಲ್ಲ ಎಲ್ಲರಿಗೂ ಉಪಯುಕ್ತ ಆಗ್ತಕ್ಕಂಥ ನಿಟ್ಟಿನೊಳಗೆ ಕೆಲಸ ಮಾಡಿದಂಥ ಧೀಮಂತ ವ್ಯಕ್ತಿ ನಮ್ಮ ನಾಗೇಶ್ ಅವರು. ಹೀಗಾಗಿ ಎಲ್ಲಿ ಮಠ ನಾವೆಲ್ಲ ಜೀವಂತ ಇರ್ತೇವೆ, ಎಲ್ಲಿ ಮಠ ನಾವು ಕೊಡ್ತೇವೆ, ಖಂಡಿತವಾಗಿ ಸರ್ ನಿಮಗೆ ನಾವು ನಿಮ್ಮ ಜೊತೆಗೆ ಇರ್ತೇವೆ. ಮತ್ತು ನನಗೆ ನಮ್ಮ ತಂಗಿ ಹೇಳಿ, ನನಗೆ I am senior to madam, ನಮ್ಮ ತಂಗಿ ಇದ್ದಂಗೆ ಸ್ವತಃ ಹೇಳಿ, ಸ್ವತಃ ಸಹೋದರ ಇದ್ದಂಗೆ. ಯಾಕಂದ್ರೆ ಅಂಥ ಮನುಷ್ಯನಿಗೆ ಬಹಳಷ್ಟು ಸಲ ನೋಡಿದ್ದೇನೆ, so many college have seen, but ಇಷ್ಟು ನನಗೆ ಸಹಾಯ ಸಹಕಾರ ಸಿಕ್ಕದ್ದು this the first college ಅಂತ ಹೇಳ್ಬೋದು. ಹೀಗಾಗಿ ಇಂಥ ಸಂದರ್ಭದಲ್ಲಿ ನನ್ನ ಒಂದು ಅಧ್ಯಕ್ಷೀಯ ಮಾತನ್ನು ಕೊನೆಗೊಳಿಸ್ತೇನೆ. ಮತ್ತೊಮ್ಮೆ ಎಲ್ಲ ಇಲ್ಲಿ ಸಿಬ್ಬಂದಿಯವರಿಗೆ, ವಿದ್ಯಾರ್ಥಿಗಳಿಗೆ please spend your time for study. Mobile use ಮಾಡಿ ಬೇಡದಲ್ಲ, use for the good purpose. ನಿಮ್ಮ ಕೈ ಮುಗಿದು ಕೇಳ್ತಾ ಇದ್ದೇನೆ, ಯಾಕಂದ್ರೆ ಒಬ್ಬ ಪಾಲಕನಾಗಿ ಎಷ್ಟೋ ಜನ ನಮ್ಮ ಜೀವನ ಹಾಳು ಮಾಡ್ಕೋತಾರಲ್ಲ ಮೊಬೈಲ್ದೊಳಗೆ. ಯಾವುದೇ ಆಗಲಿ ಒಂದು ಎಲೆಕ್ಟ್ರಾನಿಕ್ಸ್ ಅನ್ನು ನಾವು ಯೂಸ್ ಮಾಡಬೇಕು. You have use the new things, but you have to use for the good purpose. ಪುಸ್ತಕ ಎಲ್ಲ ಸಿಗ್ತಾವೆ, ಒಳ್ಳೆ ಪುಸ್ತಕ ಸಿಗ್ತಾವೆ, ಕೆಟ್ಟ ಪುಸ್ತಕ ಸಿಗ್ತಾವೆ, ಒಳ್ಳೆ ಸ್ನೇಹಿತರು ಸಿಗ್ತಾವೆ, ಕೆಟ್ಟ ಇರ್ತಾರೆ. Always have to choose the good one. ನಾವು ಎಕನಾಮಿಕ್ಸ್ ಹೇಳ್ತಾರಲ್ಲ, ಯಾವಾಗಲೂ have to choose ಒಳ್ಳೆಯದನ್ನೇ. We have more wants, but have limited resource ಇದೆ, ಲಿಮಿಟೆಡ್ ಅಂತ ಇದ್ರೊಳಗೆ ಒಳ್ಳೆಯದನ್ನು ಮಾಡಬೇಕು. ನಿಮ್ಮೆಲ್ಲರೂ ನಿಮ್ಮ ಜೀವನ ಒಳ್ಳೆಯದಾಗಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಎಲ್ಲರೂ ವಂದಿಸಿ ನನ್ನ ಅಧ್ಯಕ್ಷ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
Kittel ಕಲಾ ಮಹಾವಿದ್ಯಾಲಯ Dharwad ಇವುಗಳ ಸಂಯುಕ್ತ ಆಶ್ರಯದಲ್ಲಿ ನನ್ನ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಜೆ ಎಂ ನಾಗಯ್ಯ ದತ್ತಿ ಉಪನ್ಯಾಸ ಮತ್ತು ಅವರ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮ. ನನಗೆ ಬಹಳ ಮೊದಲಾಗಿ ಮಲ್ಲಪ್ಪ ಬಂಡಿಯವರು ಇಷ್ಟು ಅದ್ಭುತವಾಗಿ ಮಾತಾಡಿದ್ರಂದ್ರೆ ಅಂಥ ಉಪನ್ಯಾಸವನ್ನು ಅದು ಕನ್ನಡದಲ್ಲಿ, ಕನ್ನಡ ಭಾರತಗಳಲ್ಲಿ ಯುದ್ಧ ಭೂಮಿ ಅಂತಕ್ಕಂಥ ಮಾತನ್ನ ಕೂಡ ನಮ್ಮನ್ನೆಲ್ಲವನ್ನು ಕೂಡ ಇಡೀ ಯುದ್ಧ ಭೂಮಿಗೆ ಒಯ್ದು ನಿಲ್ಲಿಸಿದರು. ಆ ಯುದ್ಧ ಭೂಮಿಯಲ್ಲಿ ಏನೇನು ನಡೀತಾ ಇದೆಯಲ್ಲ ಅವು ಎಲ್ಲವನ್ನು ಕೂಡ ಕೇವಲ ಈ ಸರ್, ನನ್ನ ಇನ್ನೊಬ್ಬರು ಗುರುಗಳು ಕೂಡ ಡಾಕ್ಟರ್ ಲಿಂಗರಾಜ್ ಅಂಗಡಿ ಸರ್ ಅವರು, ನಾನು ಇಡೀ ಸಾಮಾಜಿಕ ಮುಖಿಯಾಗಿ ತೋರಿಸಿಕೊಟ್ಟವರು ಡಾಕ್ಟರ್ ಲಿಂಗರಾಜ್ ಅಂಗಡಿ ಸರ್ ಅವರು. ಹೇಳುವ ಹಾಗೆಯೇ 20 ನಿಮಿಷದಲ್ಲಿ ಆ ಯಾವ ರೀತಿಯಾಗಿ ಪಂಪ ಕಟ್ಟಿದಂಥ ಯುದ್ಧ ಭೂಮಿಯ ವರ್ಣನೆಗಳಾಗಿರ್ಬೋದು ಅಥವಾ ರನ್ನನ ಅಥವಾ ಕುಮಾರವ್ಯಾಸನಾಗಿರ್ಬೋದು, ಅವರು ಕೆಲವೊಂದನ್ನು ಮುಟ್ಲಿಲ್ಲ. ಆ ಒಂದು ಸಮಯ ಬಹಳ ಅದ್ಭುತವಾಗಿಯೇ ಕೂಡ ಇಲ್ಲಿ ಎಲ್ಲರೂ ಕೂಡ ನಮ್ಮ ಲಿಂಗರಾಜ್ ಸರ್ ಹೇಳುವಂಥ ಮಾತು ನನಗೆ ಪದೇ ಪದೇ ನೆನಪಾಗ್ತದೆ. ಏನಂದ್ರೆ, ಹಾಲು ಕುಡ್ದಷ್ಟು ಒಂದು ಗಡಿಗೆ ಹಾಲು ಕುಡ್ದಷ್ಟು ಸಂತೋಷ ಆಯಿತು ಅಂತಕ್ಕಂಥ ವೇದಿಕೆ ಮೇಲೆ ಹೇಳ್ತಾ ಇರ್ತಾರೆ. ಅದು ಇವತ್ತು ಸಾರ್ಥಕ ಆಯಿತು ಅಂತಕ್ಕಂಥ ಮಾತನ್ನೇ ಕೂಡ ಅದು ನಮ್ಮ ಡಾಕ್ಟರ್ ಮಲ್ಲಪ್ಪ ಬಂಡಿಯವರಿಂದ ಅಂತ ಉಪನ್ಯಾಸಗಳು. ಮತ್ತು ಅಷ್ಟೇ ಅಲ್ಲದೆ ನನ್ನ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ನಾಗಯ್ಯ ಸರ್ ಅವರ ಒಂದು ಗುರಿನೂ ಕೂಡ ಇದೆ. ನಮ್ಮ ಯುವ ಪೀಳಿಗೆಗಳು ಸಂಶೋಧನೆ ಮಾರ್ಗಕ್ಕೆ ಹೋಗ್ಬೇಕು ಅಂತಕ್ಕಂಥ ಅವ್ರ ಕನಸನ್ನು ಹೊಂದಿರತಕ್ಕಂಥ. ನಾವು ಸುಮಾರು ವಿದ್ಯಾರ್ಥಿಗಳಿದ್ದೇವೆ. ಅವರು ನಮಗೆ ಫಸ್ಟ್ ಹೇಳೋದೇನಂದ್ರೆ ಅವ್ರು ಮಾತಾಡಿದ್ರಲ್ಲ, ಒಳ್ಳೆಯ ತರಗತಿ, ಅಭ್ಯಾಸ, ಸಂಶೋಧನೆ, ಇಂಥ ತತ್ವಗಳಿಗೆ ನಾನು ನಿಜವಾಗ್ಲೂ ಕೂಡ ಎಲ್ಲಿನೂ ಕೂಡ ಇದಕ್ಕೆ ಚ್ಯುತಿ ಬರದ ಹಾಗೆ ನಡ್ಕೊಂಡಿಲ್ಲ. ನಮ್ಮ ವಿದ್ಯಾರ್ಥಿಗಳ ಸರ್ ಶಿಷ್ಯ ವರ್ಗನೂ ಕೂಡ ಅದೇ ರೀತಿಯಾಗಿದೆ. ಆದರೆ ನಾನು ಇಲ್ಲಿ 13 ವರ್ಷಗಳವರೆಗೂ ಕೂಡ ಸೇವೆ ಮಾಡಿದ್ದೀನಲ್ಲ, ಅಲ್ಲಿ ನಾನು ಯಾವತ್ತಿಗೂ ಕೂಡ ಡೆನಿಲ್ ಸರ್ ಆಗಿರ್ಬೋದು, ರೇಖಾ ಮೇಡಮ್ ಅವರಾಗಿರ್ಬೋದು ಮತ್ತು ಭಾಷಿನ್ ಮೆಷಿನ್ ಕಾಲೇಜಲ್ಲಿ ಕೂಡ ನಾನು ವರ್ಕ್ ಮಾಡಿದ್ದೀನಿ. ಯಾವಾಗೂ ಕೂಡ ಸಮಯಕ್ಕೆ ವಿದ್ಯಾರ್ಥಿಗಳಿಗೆ ನಾನು ಅನ್ಯಾಯ ಮಾಡಿಲ್ಲ. ಅದರ ಪ್ರತಿಫಲವಾಗಿಯೇ ನನ್ನ ಗುರುಗಳ ಆಶೀರ್ವಾದದಿಂದಲೇ ನಾನು ಇವತ್ತಿನಲ್ಲಿ ಇವತ್ತು 40-50 ಲಕ್ಷ ರೂಪಾಯಿ ಇವತ್ತು ಪ್ರಾಧ್ಯಾಪಕ ಹುದ್ದೆಕ್ಕಿದೆ. ಆದರೆ ಯಾವುದೇ ರೀತಿಯಾದಂಥ ಒಂದು ರುಪೀಸ್ ಇಲ್ಲದೇನೂ ಕೂಡ ಆಗಿದ್ದಂದ್ರೆ ನನ್ನ ವಿದ್ಯಾಗುರುಗಳು ಮತ್ತು ನನ್ನ ಪ್ರಯತ್ನ. ಅಂತ ಭಾಗ್ಯದಲ್ಲಿ ಇವತ್ತು ಅದ್ಭುತವಾಗಿ ಮಾತಾಡಿರ್ತಕ್ಕಂಥ ಅನೇಕ ಅಂಶಗಳಿದಾವೆ. ಪಂಪ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇನ್ನು ಈ ಕಾರ್ಯಕ್ರಮವನ್ನು ಎಲ್ಲಿ ಮಾಡಬೇಕು ಅಂತಕ್ಕಂಥ ನನ್ನ ಅಧ್ಯಕ್ಷರಲ್ಲಿ, ಜಿಲ್ಲಾ ಅಧ್ಯಕ್ಷರಲ್ಲಿ ಕೇಳ್ಕೊಂಡಾಗೆ ನಾನು ಇಲ್ಲ ಸರ್, Kittel ಕಾಲೇಜಿನೊಳಗೇನೆ ಮಾಡಬೇಕು ಅಂತಕ್ಕಂಥ ನನ್ನ ಮಾತನ್ನೇ ವ್ಯಕ್ತಪಡಿಸ. ಸರ್ ಖಂಡಿತವಾಗ್ಲೂ ಕೂಡ ಮಾಡೋಣ, ಅವ್ರ ಜೊತೆಯಲ್ಲಿ ನಾನು ಮಾತಾಡಿಬಿಡ್ತೀನಿ ಅಂತ. ಇಷ್ಟು ನಾನು ಸರ್ ನಾನು ಕುತ್ಕೊಂಡ್ಬಿಟ್ಟು ಮೌಖಿಕವಾಗಿಯೇ ಕೂಡ ನೇರವಾಗಿಯೇ ಡಾಕ್ಟರ್ ಲಿಂಗರಾಜ್ ಅಂಗಡಿ ಸರ್ ಪಟ್ಟನ ಹಚ್ಚೇ ಬಿಟ್ರು, ಹಚ್ಚಿ ತಡ್ರಿ ಅಂತ ಹೇಳಿ. ಅವರು ಯಾವತ್ತಿಗೂ ಹಿಡಿದ ಕೆಲಸವನ್ನು ಯಾವತ್ತಿಗೂ ಬಿಡುವುದೇ ಇಲ್ಲ. ನೋಡಿ, ನೀವು ಬೇಕಾದ್ರೆ ಇಷ್ಟು ಕ್ರಿಯಾಶೀಲತೆಯಿಂದ ಕೂಡಿರ್ತಕ್ಕಂಥ ನಮ್ಮ ಜಿಲ್ಲಾ ಅಧ್ಯಕ್ಷರು ನಮ್ಮ Dharwad ಜಿಲ್ಲೆಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಇಡೀ ಕರ್ನಾಟಕಕ್ಕೆ ಒಂದು ಮಾದರಿ. ನಾನು ಹೇಳ್ತಾ ಇಲ್ಲ ಇದನ್ನು ಸುಮ್ಮನೆ.
ಯಾಕಂದ್ರೆ ಅವರು ಮೇಡಮ್ ಹಚ್ಚಿದ ತಕ್ಷಣ ದಿಢೀರನೆ ಅವ್ರು ಎಸ್ ಅಂದೇ ಬಿಟ್ರು, ನನಗೆ ಗೊತ್ತಿತ್ತು. ಯಾಕಂದ್ರೆ ಅವ್ರ ಜೊತೆಯಲ್ಲಿ ಡೆನಿಲ್ ಕುಮಾರ್ ಸರ್ ಜೊತೆಯಲ್ಲಿ ಮತ್ತು ರೇಖಾ ಮೇಡಮ್ ಅವ್ರ ಜೊತೆಯಲ್ಲಿ ಈ ಸಂಸ್ಥೆ ಬಗ್ಗೆ ನನಗೆ ಗೊತ್ತು. ಯಾಕಂದ್ರೆ ನಾ ಇಲ್ಲಿ ಕಾಲಿಟ್ಟನೆ ಅಂದ್ರೆ ನನಗೊಂದು ರೀತಿಯಲ್ಲಿ ರೋಮಾಂಚನ ಆಗ್ತದೆ ಈ ಸಂಸ್ಥೆ ಜೊತೆ. ಯಾಕಂದ್ರೆ ವಿದ್ಯಾರ್ಥಿಗಳನ್ನು ಕೂಡ ನಾನು ಆ ರೀತಿಯಾಗಿ ಸೃಷ್ಟಿನೂ ಮಾಡಿದ್ದೀನಿ ಮತ್ತು ನನಗೆ ವಿದ್ಯಾರ್ಥಿಗಳನ್ನು ಕೂಡ ಇವತ್ತಿಗೂ ಕೂಡ ಎಲ್ಲಾದರೂ ಹೋದರೆ ಈ Kittel ಸಂಸ್ಥೆ ಮತ್ತು ಭಾಷನ್ ಮಿಷನ್ ಸಂಸ್ಥೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು Dharwad ತುಂಬಾನು ಕೂಡ ಇದ್ದಾರೆ. ಅವರು ನನ್ನ ಪ್ರತಿಕ್ರಿಯಿಸ್ತಕ್ಕಂಥ ರೀತಿ ಇದೆಯಲ್ಲ, ಎಷ್ಟು ಅದ್ಭುತವಾಗಿ ಅಂಥ ಅಚ್ಚುಕಟ್ಟತೆ ಇರ್ತಕ್ಕಂಥ ನಮ್ಮ ನೆಚ್ಚಿನ ಪ್ರಾಚಾರ್ಯರು ಮತ್ತು ಇವತ್ತಿನ ಇದು ಶಾಸನಗಳ ಪ್ರಕಾರಗಳು ಅಂತಕ್ಕಂಥ ಒಂದು ಅದ್ಭುತವಾದಂಥ ಕೃತಿಯನ್ನು ನನ್ನ ಗುರುಗಳು ಬಿಡುಗಡೆ ಮಾಡಿರ್ತಕ್ಕಂಥವ್ರು ನೆಚ್ಚಿನ ಪ್ರಾಚಾರ್ಯರಾಗಿರ್ತಕ್ಕಂಥ ಡಾಕ್ಟರ್ ರೇಖಾ ಜೋಗುಳ್ ಮೇಡಮ್ ಅವರಿಗೂ ಕೂಡ Kittel ಕಲಾ ಮಹಾವಿದ್ಯಾಲಯದ ಪರವಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತೇನೆ.